ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಭಾರತ ದೇಶದ ಎಲ್ಲ ಪ್ರಮುಖ ಹಬ್ಬಗಳಲ್ಲಿ ಯುಗಾದಿ ಹಬ್ಬವೂ ಕೂಡ ಒಂದು ಆಗಿದೆ. ಯುಗಾದಿ ಅಂದರೆ ನಮ್ಮ ಹಿಂದೂ ಪಂಚಾಂಗದ ಅನುಸಾರವಾಗಿ ಹೊಸ ವರ್ಷದ ಆರಂಭ ಆಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಹೊಸ ವರ್ಷದ ಮೊದಲ ದಿನವನ್ನು ನಾವು ಯುಗಾದಿ ಅಂತ ಆಚರಿಸ್ತೀವಿ. ಇದು ಒಂದು ರೀತಿಯಲ್ಲಿ ಬಣ್ಣ ಬಣ್ಣದ ಹಬ್ಬ ಆಗಿರುತ್ತೆ. ಯಾಕಂದರೆ ಈ ದಿನ ಎಲ್ಲರೂ ತಮ್ಮ ಮುಖ್ಯ ಬಾಗಿಲಿಗೆ ಮಾವಿನ ಎಲೆಯ ತೋರಣವನ್ನು ಕಟ್ಟುತ್ತಾರೆ, ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕುತ್ತಾರೆ. ಎಲ್ಲರೂ ತಮ್ಮ ಮನೆಗಳಲ್ಲಿ ಯುಗಾದಿ ಹಬ್ಬವನ್ನು ತುಂಬಾ ಸಂತೋಷದಿಂದ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಯುಗಾದಿ ಹಬ್ಬದ ದಿನ ಯಾವ ರೀತಿಯ ತಪ್ಪುಗಳನ್ನು ಮಾಡಬಾರದು ಮತ್ತು ಆ ತಪ್ಪುಗಳನ್ನು ಮಾಡೋದ್ರಿಂದ ಏನೆಲ್ಲ ಪರಿಣಾಮಗಳಾಗುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಸ್ನೇಹಿತರೆ, ಹೊಸ ವರ್ಷದ ದಿನ ತಾಯಿ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ನೀವು ಕರೆತರಲು ಇಷ್ಟಪಡೋದಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯುವುದನ್ನು ಮರೆಯದಿರಿ. ನಂಬರ್ 1 ಸ್ನೇಹಿತರೆ, ವಿಶೇಷವಾಗಿ ಹಬ್ಬದ ದಿನಗಳಲ್ಲಿ ಯಾರಿಗೂ ಸಹ ನಾವು ಅವಮಾನವನ್ನು ಮಾಡಬಾರದು. ಜೊತೆಗೆ ಇನ್ನೊಬ್ಬರೊಡನೆ ಜಗಳ ಕೂಡ ಆಡಬಾರದು. ಜೊತೆಗೆ ಮನೆಯಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡಬೇಕು. ನಂಬರ್ 2, ಯುಗಾದಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ನೀವು ಮಾಂಸ ಮದ್ಯದ ಸೇವನೆಯನ್ನು ಮಾಡಬಾರದು. ಇಲ್ಲಿ ಕೇವಲ ಮನೆಯಲ್ಲಷ್ಟೇ ಅಲ್ಲ, ಆಚೆ ಕೂಡ ಹೋಗಿ ನೀವು ಯಾವುದೇ ಪ್ರಕಾರದ ಮದ್ಯದ ಮಾಂಸದ ಸೇವನೆಯನ್ನು ಮಾಡಬಾರದು. ಒಂದು ವೇಳೆ ಮಾಂಸದ ಆಹಾರ ಮದ್ಯ ಸೇವನೆ ಮಾಡಿ ಮನೆಯ ಒಳಗಡೆ ಪ್ರವೇಶ ಮಾಡಿದ್ರೆ ಇಲ್ಲಿ ಮನುಷ್ಯನಿಗೆ ದರಿದ್ರತೆಯು ಅಂಟಿಕೊಳ್ಳುತ್ತದೆ. ಇವುಗಳ ಬದಲಿಗೆ ಹಬ್ಬದ ದಿನ ಮನೆಯಲ್ಲಿ ನೀವು ಸಿಹಿ ಪದಾರ್ಥಗಳ ಸೇವನೆಯನ್ನು ಮಾಡಿರಿ. ಅಂದರೆ ಹಾಲಿನಿಂದ ತಯಾರಿಸಿದ ಸಿಹಿ ಪದಾರ್ಥಗಳಾಗಲಿ ಪಾಯಸದಂಥ ಊಟಗಳನ್ನು ಮಾಡಬಹುದು. ನಂಬರ್ 3, ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ನೀವು ಕೊಳಕಾದ ಬಟ್ಟೆಗಳನ್ನಾಗಲಿ ಅಥವಾ ಹರಿದು ಹೋದಂಥ ಬಟ್ಟೆಗಳನ್ನು ಧರಿಸಬಾರದು. ಆದಷ್ಟು ಈ ದಿನ ಹೊಸ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಆಗಿರುತ್ತದೆ. ಇದನ್ನು ಅತ್ಯಂತ ಶುಭ ಅಂತಲೂ ತಿಳಿಯಲಾಗಿದೆ. ಜೊತೆಗೆ ನಿಮ್ಮ ಮೇಲೆ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ಇರುತ್ತದೆ. ಒಂದು ವೇಳೆ ನಿಮ್ಮಿಂದ ಹೊಸ ಬಟ್ಟೆಗಳನ್ನು ಖರೀದಿ ಮಾಡಲು ಸಾಧ್ಯವಾಗಲಿಲ್ಲ ಅಂದರೆ ನಿಮ್ಮಲ್ಲಿರುವಂಥ ಬಟ್ಟೆಗಳನ್ನು ಸ್ವಚ್ಛವಾಗಿ ತೊಳೆದ ನಂತರ ನೀಟಾಗಿ ಅವುಗಳನ್ನು ಧರಿಸೋದು ಒಳ್ಳೆಯದು. ಜೊತೆಗೆ ಈ ದಿನ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಕೈಲಾದಷ್ಟು ಆಚೆ ಇರುವಂಥ ಬಡ ಜನರಿಗೆ ಧನ ಸಹಾಯ ಮಾಡಿರಿ. ಈ ರೀತಿ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ರೀತಿ ನೀವು ಮಾಡಿದ್ರೆ ಖಂಡಿತವಾಗಿ ತಾಯಿ ಲಕ್ಷ್ಮೀದೇವಿಯ ಕೃಪೆ ನಿಮಗೆ ಸಿಗುತ್ತದೆ. ಈ ಮೂಲಕ ನೀವು ಇಡೀ ವರ್ಷ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರಬಹುದು.
ನಂಬರ್ 4, ಯುಗಾದಿ ಹಬ್ಬದ ದಿನದಲ್ಲಿ ಕೆಲವರು ಪಂಚಾಂಗವನ್ನು ಓದುತ್ತಾರೆ. ಇದನ್ನು ನೀವು ಮನೆಯಲ್ಲಿ ಮಾಡಬಹುದು ಅಥವಾ ದೇವಸ್ಥಾನಕ್ಕೆ ಹೋಗಿ ಮಾಡಬಹುದು. ಇದನ್ನು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಜಪ ಪಠನೆ ಮಾಡ್ತಾನೆ ಇರ್ತಾರೆ. ಇಡೀ ವರ್ಷ ಏನೆಲ್ಲ ನಡೆಯುತ್ತದೆ ಅನ್ನೋದನ್ನು ಅಲ್ಲಿ ಅವರು ನಿಮಗೆ ತಿಳಿಸ್ತಾ ಇರ್ತಾರೆ. ನೀವು ಅದನ್ನು ಕೇಳಬೇಕಂದ್ರೆ ಯಾವತ್ತಿಗೂ ದಕ್ಷಿಣ ದಿಕ್ಕಿನತ್ತ ನಿಮ್ಮ ಮುಖ ಮಾಡಿ ಕುಳಿತುಕೊಂಡು ಕೇಳಬಾರದು. ಆದಷ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಅದನ್ನು ನೀವು ಕೇಳಬೇಕು. ಈ ರೀತಿ ಅದನ್ನು ಕೇಳಿಸ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಂಬರ್ 5, ಸ್ನೇಹಿತರೆ, ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಆಗಿದೆ. ಹಲವಾರು ಜನರಿಗೆ ಈ ಸಮಯದಲ್ಲಿ ಋತುಚಕ್ರ ಸ್ಟಾರ್ಟ್ ಆಗ್ಬೋದು. ಈ ದಿನ ಆದಾಗ ಕಂಪ್ಲೀಟಾಗಿ 5 ದಿನ ಕಳೆದ ನಂತರ ತಲೆ ಸ್ನಾನ ಮಾಡಬೇಕಾಗಿರತ್ತೆ. ಆನಂತರ ನೀವು ನಿಮ್ಮ ಮನೆಯಲ್ಲಾಗಲಿ ಅಡುಗೆ ಕೋಣೆಯಲ್ಲಿ ಪ್ರವೇಶ ಮಾಡಬಹುದಾಗಿರತ್ತೆ. ಹಾಗಾಗಿ ಇಲ್ಲಿ ಯುಗಾದಿ ಹಬ್ಬದ ದಿನ ಅಡುಗೆ ಮನೆಯಲ್ಲಾಗಲಿ ದೇವರ ಕೋಣೆಯ ಒಳಗಡೆ ಓಡಾಡುವ ಪ್ರಯತ್ನವನ್ನು ಮಾಡಬಾರದು. ನಂಬರ್ 6, ಮನೆಯ ಮುಖ್ಯ ದ್ವಾರವನ್ನು ಯಾವುದೇ ಕಾರಣಕ್ಕೂ ನೀವು ಹಾಗೆ ಖಾಲಿ ಇರಲು ಬಿಡಬಾರದು. ಯುಗಾದಿ ಹಬ್ಬದ ದಿನ ಮನೆಯ ಮುಖ್ಯದ್ವಾರಕ್ಕೆ ಮಾವಿನ ಎಲೆಗಳ ತೋರಣವನ್ನು ಖಂಡಿತವಾಗಿ ಕಟ್ಟಬೇಕು. ಇದರಿಂದ ಮುಖ್ಯ ಬಾಗಿಲದ ಶೃಂಗಾರ ಕೂಡ ಆಗುತ್ತದೆ. ಜೊತೆಗೆ ಈ ತೋರಣದಲ್ಲಿ ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿ ಕಟ್ಟಿದ್ರೆ ನೋಡಲು ಕೂಡ ಅದು ತುಂಬ ಸುಂದರವಾಗಿ ಕಾಣುತ್ತದೆ. ಇದನ್ನು ತುಂಬಾ ಶುಭ ಅಂತ ತಿಳಿಯಲಾಗಿದೆ. ಸ್ನೇಹಿತರೆ, ಒಂದು ಮಾತನ್ನು ಯಾವತ್ತಿಗೂ ನೆನ್ಪಿಟ್ಕೊಳ್ಳಿ, ಇಲ್ಲಿ ಯಾವುದೇ ಪ್ರಕಾರದ ಆರ್ಟಿಫಿಷಿಯಲ್ ಅಂದರೆ ಪ್ಲಾಸ್ಟಿಕ್ನಿಂದ ರೆಡಿಯಾದ ಮಾವಿನ ಎಲೆಯ ತೋರಣಗಳನ್ನು ಮನೆ ಮುಖ್ಯದ್ವಾರಕ್ಕೆ ಕಟ್ಟಬಾರದು. ಶಾಸ್ತ್ರಗಳ ಪ್ರಕಾರ ಇದು ಒಳ್ಳೆಯದಲ್ಲ ಅಂತ ತಿಳಿಯಲಾಗಿದೆ. ಈ ದಿನ ಯಾವುದಾದ್ರೂ ಗೋಮಾತೆಗೆ ನಿಮ್ಮ ಕೈಯಿಂದ ರೊಟ್ಟಿಗಳನ್ನು ತಿನ್ನಿಸಬೇಕು. ಇದರಿಂದ ಗೋಮಾತೆಯ ಶರೀರದಲ್ಲಿರುವಂಥ ಎಲ್ಲ 33 ಕೋಟಿ ದೇವಾನುದೇವತೆಗಳ ಆಶೀರ್ವಾದವು ನಿಮಗೆ ಸಿಗುತ್ತದೆ. ಇಡೀ ವರ್ಷ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಧನ ಸಂಪತ್ತಿನ ಕೊರತೆ ಆಗೋದಿಲ್ಲ, ಕಾಳು ಕಡಿಗಳ ಕೊರತೆ ಕೂಡ ಆಗೋದಿಲ್ಲ. ಸ್ನೇಹಿತರೆ, ಮರೆತರೂ ಸಹ ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ಜಗಳವನ್ನು ಯಾವುದೇ ಕಾರಣಕ್ಕೂ ನೀವು ಆಡಬಾರದು. ಈ ದಿನ ಎಷ್ಟು ನೀವು ಆರಾಮವಾಗಿ ನೆಮ್ಮದಿಯಿಂದಿರ್ತೀರೋ ಅಷ್ಟು ನಿಮಗೆ ವರ್ಷವಿಡೀ ಒಳ್ಳೆಯ ಪರಿಣಾಮ ಸಿಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದರೆ ಜೈ ಮಹಾಲಕ್ಷ್ಮಿ ಅಂತ ಕಾಮೆಂಟ್ನಲ್ಲಿ ಬರೆದು ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.